ಹೊಳೆನರಸೀಪುರ ತಾಲೂಕಿನ ಪಡುವಲಹಿಪ್ಪೆ ಸಮುದಾಯ ಆರೋಗ್ಯ ಕೇಂದ್ರದ ವತಿಯಿಂದ ಪಡುವಲಹಿಪ್ಪೆ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಗ್ರಾಮೀಣ ನೈರ್ಮಲ್ಯ ಸಭೆ ಹಾಗೂ ಜಾಥಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಮನೆ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡುವುದು ಹಾಗೂ ನಿರುಪಯುಕ್ತ ವಸ್ತುಗಳಲ್ಲಿ ನೀರು ಸಂಗ್ರಹವಾಗದಂತೆ ಗ್ರಾಮದ ಪ್ರತಿಯೊಬ್ಬ ವ್ಯಕ್ತಿಯು ಎಚ್ಚರ ವಹಿಸುವ ಜೊತೆಗೆ ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಂಡಲ್ಲಿ ಡೆಂಗೆ ಸೇರಿದಂತೆ ಸೊಳ್ಳೆಗಳಿಂದ ಹರಡುವ ಸಾಂಕ್ರಾಮಿಕ ರೋಗಗಳಿಂದ ರಕ್ಷಣೆ ಪಡೆಯಬಹುದು ಎಂದು ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ರಾಮ್ಪ್ರಸಾದ್ ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಡೆಂಗೆ, ಮಲೇರಿಯಾ, ಮೆದುಳು ಜ್ವರ, ಆನೆಕಾಲು ರೋಗ, ಚಿಕನ್ಗುನ್ಯಾ ರೋಗಗಳು ಸೊಳ್ಳೆಗಳಿಂದ ಬರುವ ಕಾಯಿಲೆಗಳಾಗಿದ್ದು, ಜ್ವರ ಬಂದ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ ಅಗತ್ಯ ಚಿಕಿತ್ಸೆ ಪಡೆಯದೇ ಇದ್ದಲ್ಲಿ ಮಾರಣಾಂತಿಕವಾಗಿರುತ್ತದೆ. ಆದ್ದರಿಂದ ರೋಗ ಬಂದು ಚಿಕಿತ್ಸೆ ಪಡೆದು ಗುಣಮುಖರಾಗುವ ಒಂದೆಡೆಯಾದರೆ ರೋಗವೇ ಬಾರದಂತೆ ಎಚ್ಚರ ವಹಿಸಿದ್ದಲ್ಲಿ ಎಲ್ಲರಿಗೂ ಒಳ್ಳೆಯದು, ಜೊತೆಗೆ ಕುಟುಂಬದಲ್ಲಿ ನೆಮ್ಮದಿ ಇರುತ್ತದೆ ಎಂದರು. ಪಿಡಿಒ ದೇವರಾಜು ಮಾತನಾಡಿ, ಪರಿಸರದ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡುವ ಜೊತೆಗೆ ಆರೋಗ್ಯ ಇಲಾಖೆ ನೀಡುವ ಸಲಹೆ ಪಾಲನೆ ಮಾಡುತ್ತಾ ಭಿತ್ತಿಪತ್ರಗಳಲ್ಲಿ ನೀಡುವ ಎಲ್ಲ ಸಲಹೆ ಮಾರ್ಗದರ್ಶನಗಳನ್ನು ಅರ್ಥೈಸಿಕೊಂಡು ಜನರಲ್ಲಿ ಹೆಚ್ಚಿನ ಅರಿವನ್ನು ಮೂಡಿಸುವ ಕಾರ್ಯವನ್ನು ವಿದ್ಯಾವಂತರು ಮಾಡಿದ್ದಲ್ಲಿ ಸಾಂಕ್ರಾಮಿಕ ರೋಗ ಮುಕ್ತ ಗ್ರಾಮಸ್ಥರು ಎಂಬ ಹೆಗ್ಗಳಿಕೆ ನಮ್ಮದಾಗುತ್ತದೆ ಎಂದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಧಾ ಕಾರ್ಯಕ್ರಮ ಉದ್ಘಾಟಿಸಿದರು. ಗ್ರಾಮ ಪಂಚಾಯತ್ ಸದಸ್ಯ ವೆಂಕಟೇಶ್, ಆರೋಗ್ಯ ಸುರಕ್ಷತಾಧಿಕಾರಿ ಪಾರ್ವತಿ, ವಿದ್ಯಾಶ್ರೀ, ಆಶಾ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಮಾಡಬೇಕು ಅಂತ ನಮ್ಮ ದೇಶ ಒಂದು ಇದನ್ನ ಹಾಕೊಂಡಿದೆ. ಈಗ ನಮ್ಮಲ್ಲಿ ಯಾವುದು ಕೇಸ್ ಬಂದಿಲ್ಲ. ಯಾಕೆ ಅಂದ್ರೆ ಕೇಸು ಬರ್ಬೋದು, ಬ ಗೊತ್ತಿಲ್ಲ. ಈಗ ನಮ್ಮವರು ಮಂಗಳೂರು ಅಲ್ಲೆಲ್ಲ ಹೋದ್ರೆ ಸ್ವಲ್ಪ ಇದಾವೆ, ಆನೆಕಾಲು ರೋಗ, ಮಲೇರಿಯಾ ಅದೆಲ್ಲ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಮ್ಮಲ್ಲಿ ಇನ್ಸ್ಪೆಕ್ಟರ್ಗಳೆಲ್ಲ ನೈಟು ಈಗ ಎಲೆಕ್ಷನ್ಗೆ ಹೊರಗಡೆಯಿಂದ ಬಂದಿದ್ರು ಪೊಲೀಸು ಈ ಥರ ಎಲ್ಲ. ಆ ಕಡೆಯವ್ರನ್ನೆಲ್ಲ ನೈಟ್ ಹೋಗ್ಬಿಟ್ಟು ಬ್ಲಡ್ ಚೆಕಪ್ ಮಾಡಿ ಆ ಥರದ್ದು ಏನಾದರೂ ಇದೆಯಾ ಅಂತ. ಯಾಕೆಂದ್ರೆ ಅವ್ರು ಬಂದಿದ್ದು ಅವರಿಗೆ ಅವ್ರು ಇನ್ಫೆಕ್ಟೆಡ್ ಆಗಿ ಬಂದ್ರೆ ಅವ್ರಿಗೆ ಕಚ್ಚಿದ ಸೊಳ್ಳೆ ನಮಗೆ ಕಡಿತು ಅಂತಂದ್ರೆ ಎಲ್ರಿಗೂ ಬರ್ಬೋದು, ಹೇಳಕ್ ಬರಲ್ಲ. ಹಾಗಾಗಿ ನೈಟ್ ಎಲ್ಲ ಹೋಗಿ ಬ್ಲಡ್ ಚೆಕಪ್ ಮಾಡಿಸಿ ಎಲ್ಲ ಮಾಡಿದ್ದಾರೆ. ಈಗ ನಾವೇನ್ ಮಾಡ್ಬೇಕಂದ್ರೆ ಹೊರಗಡೆಯಿಂದ ಬಂದವರು ಮತ್ತೆ ಯಾರು ಮಂಗಳೂರು, ಬೆಂಗಳೂರು ಅಲ್ಲಿಂದ ಯಾರು ಬಂದವರಿದ್ರೆ ಅವರಿಂದ ಸ್ವಲ್ಪ ನಾವು ಐಸೋಲೇಟ್ ಆಗಿರ್ಬೇಕು. ಮತ್ತೆ ಅವ್ರಿಗೆ ಏನಾದ್ರು ಜ್ವರ ಪ್ರಕರಣಗಳಿದ್ರೆ ತಕ್ಷಣ ಅವ್ರನ್ನ ತೋರಿಸ್ಬೇಕು. ಮತ್ತೆ ಡೆಂಗ್ಯೂ ಜ್ವರ ಹೆಂಗೆ ಅಂದ್ರೆ ವಿಪರೀತ ಜ್ವರ ಬರುತ್ತೆ, ತಲೆ ಹಿಂಭಾಗ ನೋವು ಬರುತ್ತೆ, ಕಣ್ಣು ನೋವು ಬರುತ್ತೆ, ಆಮೇಲೆ ಇದು ಬಾಯಿಲಿ ಒಸಡುಗಳಲ್ಲಿ ರಕ್ತಸ್ರಾವಣ ಆಗ್ಬೋದು, ತಲೆ ಹಿಂಭಾಗ ತುಂಬಾ ನೋವಿರುತ್ತೆ, ವಿಪರೀತವಾದ ಚಳಿ ಜ್ವರನೂ ಬರುತ್ತೆ. ಹೇಗೆಂದ್ರೆ ನಾವು ನೆಗ್ಲೆಕ್ಟ್ ಮಾಡೋದು, ಎಲ್ಲೋ ಒಂದು ಕ್ಲಿನಿಕ್ಕಿಗೆ ಹೋಗೋದು, ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು ಮೇಯ್ನ್ ಆಗಿ. ಪ್ಲೇಟ್ಲೆಟ್ ಎಲ್ಲ ಮಾಡಿಸಿದ್ರೆ ಮಾತ್ರ ನಮಗೆ ಅದು ಗೊತ್ತಾಗುತ್ತೆ. ಪ್ಲೇಟ್ಲೆಟ್ ಒಂದೇ ಮೇಯ್ನ್ ಆಗಲ್ಲ, ಇದು ಒಂದ್ ಹೋಗಿ ನಾವು ಟ್ರಿಪ್ ಹಾಕ್ಸ್ಕೊಂಡು ಮನೆಗೆ ಬಂದಿರ್ತೀವಿ, ಕೋಮಾಕ್ಕೆ ಹೋಗಿರ್ತೀವಿ, ಗೊತ್ತಿರಲ್ಲ. ಹಾಗಾಗಿ ಒಂಚೂರು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಉಚಿತವಾದ ಇದು ಸವಲತ್ತುಗಳು ಇರ್ತವೆ. ನಮ್ಮ ಆಸ್ಪತ್ರೆಯಲ್ಲಂತೂ ಡೆಂಗ್ಯೂ ಎಲ್ಲ ಮಾಡ್ತಾರೆ, ಚೆಕಪ್ ಎಲ್ಲ. ಹತ್ರದವರೆಲ್ಲ ಇಲ್ಲೇ ಬರ್ಲಿ. ಸ್ವಲ್ಪ ಆ ಥರ ಏನಾದ್ರು ಸಿಂಪ್ಟಮ್ಸ್ ಕಂಡ್ರೆ ಅವರನ್ನ ತಕ್ಷಣ ಆಸ್ಪತ್ರೆಗೆ ಕಳಿಸಿ.